ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಸೋಮವಾರ ಜನಿಸಿದ ವ್ಯಕ್ತಿಗಳ ಗುಣ ಸ್ವಭಾವಗಳು ಯಾವ ರೀತಿ ಇರುತ್ತೆ, ಅವರ ನಡವಳಿಕೆಗಳು, ಹಾಗೆ ಅವರ ಆರೋಗ್ಯ, ಅವರ ಶಿಕ್ಷಣ ಮತ್ತು ಅವರ ವೃತ್ತಿ ಮತ್ತು ಅವರ ಸ್ವಭಾವಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ವಾರದ ಪ್ರತಿಯೊಂದು ದಿನಗಳಲ್ಲಿಯೂ ಕೂಡ ಜನಿಸಿದವರ ಸ್ವಭಾವಗಳು ವಿಭಿನ್ನವಾಗಿ ಇರುತ್ತೆ. ಏಕೆಂದರೆ ಆ ದಿನವನ್ನು ಆಳುವಂತಹ ಗ್ರಹದ ಪ್ರಭಾವ ವ್ಯಕ್ತಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದು ಸ್ವಭಾವ, ನೋಟ, ವೃತ್ತಿ, ಆರೋಗ್ಯ ಅಥವಾ ಸಂಬಂಧಗಳು ಮತ್ತು ಶಿಕ್ಷಣದ ವಿಚಾರಗಳಲ್ಲಿಯೂ ಕೂಡ ಆಗಿರುತ್ತೆ. ಈ ಸೋಮವಾರದ ದಿನ ಜನಿಸಿದ ವ್ಯಕ್ತಿಗಳು ಚಂಚಲವಾದ ಮನಸ್ಥಿತಿಯನ್ನು ಹೊಂದಿರ್ತಾರೆ ಅಂತ ಹೇಳಲಾಗುತ್ತೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಹುಟ್ಟಿದಂಥ ದಿನ ನಮ್ಮ ಜೀವನದ ಮೇಲೆ ಆಳವಾದ ಪರಿಣಾಮವನ್ನು ಬೀರುತ್ತೆ. ನಮ್ಮ ಜೀವನದ ದಿಕ್ಕು ಮತ್ತು ಸ್ಥಿತಿಯನ್ನು ನಿರ್ಧರಿಸುವಲ್ಲಿ ನಮ್ಮ ಜನ್ಮ ದಿನಾಂಕವು ದೊಡ್ಡ ಪಾತ್ರವನ್ನು ನಿರ್ವಹಿಸುತ್ತೆ. ನೀವು ಸೋಮವಾರದ ದಿನ ಜನಿಸಿದರೆ ನೀವು ಸೋಮ ಅಂದರೆ ಚಂದ್ರನಿಂದ ಪ್ರಭಾವಿತರಾಗ್ತೀರ. ಸೋಮವಾರ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ. ಸೋಮವಾರದಂದು ಜನಿಸಿದವರ ಮೇಲೆ ಚಂದ್ರನ ಪ್ರಭಾವ ಹೆಚ್ಚಾಗಿರುತ್ತೆ. ಈ ಜನರು ಚಂದ್ರನಂತೆಯೇ ಶಾಂತವಾಗಿ ಇರ್ತಾರೆ. ಆದರೆ ಚಂದ್ರನು ಆಗಾಗ್ಗೆ ಏರಿಳಿತಗೊಳ್ಳುವುದರಿಂದ ಸೋಮವಾರದಂದು ಜನಿಸಿದವರ ಆಲೋಚನೆಗಳು ಕೂಡ ಅವಾಗವಾಗ ಬದಲಾಗ್ತಾನೆ ಇರ್ತವೆ. ಹಾಗಾದರೆ ಈ ವಿಡಿಯೋದಲ್ಲಿ ಸೋಮವಾರ ಜನಿಸಿದವರ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಅದಕ್ಕೂ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಸೋಮವಾರದಂದು ಜನಿಸಿದ ಜನರು ವಿಶೇಷ ಆಕರ್ಷಣೆಯನ್ನು ಹೊಂದಿರ್ತಾರೆ. ಅವರು ಒಳ್ಳೆಯ ಸ್ವಭಾವದವರಾಗಿರ್ತಾರೆ ಮತ್ತು ಇತರರು ಕೂಡ ಅವರನ್ನು ಇಷ್ಟಪಡುವಂತೆ ನಡ್ಕೋತಾರೆ. ಆದರೆ ಸೋಮವಾರ ಜನಿಸಿದ ಜನರ ಬದಲಾಗುತ್ತಿರುವ ಆಲೋಚನೆಗಳಿಂದ ಇತರ ಜನರು ಹೆಚ್ಚಾಗಿ ತೊಂದರೆಗೊಳಗಾಗ್ತಾರೆ. ಸೋಮವಾರದಂದು ಜನಿಸಿದವರು ತುಂಬ ಭಾವುಕರಾಗಿರ್ತಾರೆ. ಹಾಗೆ ಅನೇಕ ಬಾರಿ ಜನರು ಯಾವುದೇ ರೀತಿಯ ಹೊಸ ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇನ್ನು ಸೋಮವಾರ ಚಂದ್ರನ ದಿನವಾಗಿರುತ್ತೆ. ಆದ್ದರಿಂದ ಈ ಜನರು ಯಾವಾಗಲೂ ಇತರರನ್ನು ತಮ್ಮ ಕಡೆಗೆ ಆಕರ್ಷಿಸುತ್ತಾರೆ. ಅವರು ಯಾವಾಗಲೂ ಎಲ್ಲರೊಂದಿಗೂ ಸೌಹಾರ್ದಯುತ ಸಂಬಂಧವನ್ನು ನಿರ್ಮಿಸ್ತಾರೆ. ಅವರು ಇತರ ಜನರೊಂದಿಗೆ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರೊಂದಿಗೆ ಬಹಳ ವಿನಮ್ರತೆಯಿಂದ ನಡ್ಕೋತಾರೆ. ಕೆಲವೊಮ್ಮೆ ಸೋಮವಾರ ಜನಿಸಿದ ಜನರು ಇದ್ದಕ್ಕಿದ್ದಂತೆ ನಿರಾಸೆಗೆ ಒಳಗಾಗ್ತಾರೆ. ಅಂತಹ ಜನರು ತಮ್ಮ ತಾಯಂದಿರಿಗೆ ತುಂಬ ಹತ್ತಿರವಾಗಿ ಇರ್ತಾರೆ.
ಇನ್ನು ಸೋಮವಾರ ಜನಿಸಿದಂಥವರ ವೃತ್ತಿ ಜೀವನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸೋಮವಾರ ಜನಿಸಿದವರು ಸಾಮಾನ್ಯವಾಗಿ ತಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನು ಹೊಂದಿರ್ತಾರೆ. ಅವರು ಹಾಗಾಗಿ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯುವ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಜೀವನದಲ್ಲಿ ವಿವಾದಗಳಿಂದ ದೂರ ಇರೋದಕ್ಕೆ ಬಯಸ್ತಾರೆ. ಈ ಜನರು ಸಾಮಾನ್ಯವಾಗಿ ಸೇವೆಯನ್ನು ತಮ್ಮ ಪ್ರಾಥಮಿಕ ಕರ್ತವ್ಯ ಅಂತ ಪರಿಗಣಿಸಿರ್ತಾರೆ. ಆದ್ದರಿಂದ ಸೋಮವಾರದಂದು ಜನಿಸಿದವರು ನರ್ಸಿಂಗ್ ಕೆಲಸಗಳು, ಹೋಟೆಲ್ ಕೆಲಸಗಳು, ಹಾಗೆ ಕಲೆ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟ ವೃತ್ತಿಗಳಿಗೆ ತುಂಬ ಉತ್ತಮವಾದಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಅಂದಾಗೆ ಬೆಣ್ಣೆ, ಚೀಸ್, ಹಾಲು ಮುಂತಾದ ಎಲ್ಲ ಬಿಳಿ ಬಣ್ಣದ ವಸ್ತುಗಳಿಂದ ಕೂಡಿದ ವ್ಯವಹಾರವನ್ನು ಮಾಡೋದು ಇವರಿಗೆ ತುಂಬಾ ಅನುಕೂಲಕರವಾಗಿ ಇರುತ್ತೆ. ಇನ್ನು ಸೋಮವಾರ ಜನಿಸಿದ ಜನರ ಪ್ರೀತಿಯ ಜೀವನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸೋಮವಾರ ಜನಿಸಿದವರು ಅತ್ಯಂತ ಆಕರ್ಷಕವಾಗಿ ಕಾಣಿಸ್ತಾರೆ. ಅವರ ಕಣ್ಣುಗಳು ತಮ್ಮ ಹೃದಯದ ಬಗ್ಗೆ ಬಹಳಷ್ಟು ಮಾತನಾಡ್ತವೆ, ಹಾಗೆ ಭಾವನೆಯನ್ನು ವ್ಯಕ್ತಪಡಿಸ್ತವೆ. ಅಂತಹ ಜನರು ತುಂಬ ಭಾವನಾತ್ಮಕರು ಮತ್ತು ಅವರ ಸುತ್ತ ಇರುವ ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಯಿಂದ ನೋಡ್ತಾರೆ. ತಮ್ಮ ಸಂಗಾತಿಯು ಅವರೊಂದಿಗೆ ಕೋಪಗೊಂಡಾಗ ಮತ್ತು ಅವರನ್ನು ನಿಭಾಯಿಸಲು ಕಷ್ಟವಾದಾಗ ಅವರ ಮನಸ್ಸು ಮುರಿದು ಹೋಗುತ್ತೆ, ನಿರಾಸೆಗೆ ಒಳಗಾಗ್ತಾರೆ. ಈ ಸೋಮವಾರ ಜನಿಸಿದ ಜನರು ಸಾಮಾನ್ಯವಾಗಿ ಮೂಡಿ ಸ್ವಭಾವವನ್ನು ಹೊಂದಿರ್ತಾರೆ ಮತ್ತು ಅವರ ಮನಸ್ಸು ನಿರಂತರವಾಗಿ ಬದಲಾಗ್ತಾ ಇರುತ್ತೆ. ಅವರು ತುಂಬ ಅಭಿವ್ಯಕ್ತರಾಗಿದ್ದಾರೆ ಮತ್ತು ಅವರ ತಮ್ಮ ಸಂಗಾತಿಯನ್ನು ಎಷ್ಟು ಪ್ರೀತಿಸ್ತಾರೆ ಎಂಬುದರ ಕುರಿತು ಮನವರಿಕೆ ಮಾಡೋದು ತುಂಬ ಸುಲಭವಾಗಿರುತ್ತೆ. ಆದರೆ ಸೋಮವಾರ ಜನಿಸಿದ ಜನರಿಗೆ ಯಶಸ್ವಿ ಪ್ರೀತಿ ಅಥವಾ ವೈವಾಹಿಕ ಜೀವನ ನಡೆಸಬೇಕಾದರೆ ಇರುವ ಏಕೈಕ ಮಾರ್ಗ ಏನು ಅಂತ ನೋಡೋದಾದರೆ ಅವರ ಚಂಚಲ ಮನಸ್ಥಿತಿಗೆ ಕಡಿವಾಣ ಹಾಕುವುದು. ಇನ್ನು ಸೋಮವಾರ ಜನಿಸಿದವರ ಆರೋಗ್ಯ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸೋಮವಾರ ಜನಿಸಿದವರು ಭಾವನಾತ್ಮಕವಾಗಿ ತುಂಬ ದುರ್ಬಲರಾಗಿರ್ತಾರೆ. ದೊಡ್ಡ ವಿಷಯ ಏನು ಅನ್ನೋದಾದರೆ ಅವರು ನಿಯಮಿತವಾಗಿ ಮನಸ್ಥಿತಿ ಬದಲಾವಣೆಗೊಳಗಾಗುವ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಈ ಜನರು ಒಂದು ಸಮಯದಲ್ಲಿ ತುಂಬ ಉತ್ಸಾಹ ಮತ್ತು ಚೈತನ್ಯವನ್ನು ಅನುಭವಿಸ್ತಾರೆ, ಆದರೆ ಮುಂದಿನ ಕ್ಷಣದಲ್ಲಿ ಗಂಭೀರವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಅಳೋದಕ್ಕೆ ಪ್ರಾರಂಭಿಸ್ತಾರೆ. ಹೀಗಾಗಿ ಅವರ ಮನಸ್ಥಿತಿಗಳು ಆವಾಗವಾಗೆ ಬದಲಾವಣೆಗಳನ್ನು ಕಾಣ್ತಾನೆ ಇರೋದ್ರಿಂದ ಅವರ ಜೀವನದ ಮೇಲೂ ಕೂಡ ಅದು ಪರಿಣಾಮವನ್ನು ಬೀರುತ್ತೆ. ಅವರು ಆಗಾಗ್ಗೆ ಶೀತ ಮತ್ತು ಜ್ವರದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಈ ಸೋಮವಾರ ಜನಿಸಿದವರು ಬೇಸಿಗೆಯಲ್ಲಿ ಬೇಗನೆ ನಿರ್ಜಲೀಕರಣಕ್ಕೆ ಒಳಗಾಗ್ತಾರೆ. ಇನ್ನು ಸೋಮವಾರ ಜನಿಸಿದವರ ಅದೃಷ್ಟದ ಬಣ್ಣ ಯಾವುದು ಅಂತ ನೋಡೋಣ. ಸ್ನೇಹಿತರೆ, ಸೋಮವಾರದಂದು ಜನಿಸಿದ ಜನರು ಚಂದ್ರನಿಂದ ಪ್ರಭಾವಿತರಾಗಿರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರನನ್ನು ಬಿಳಿ ಬಣ್ಣದ ಅಧಿಪತಿ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಸೋಮವಾರ ಜನಿಸಿದವರ ಅದೃಷ್ಟದ ಬಣ್ಣ ಕೂಡ ಬಿಳಿ ಎಂದು ಹೇಳಬಹುದು. ಆದ್ದರಿಂದ ನೀವು ಯಾವುದೇ ವಿಶೇಷವಾದ ಕೆಲಸಕ್ಕೆ ಹೊರಗಡೆ ಹೋಗಬೇಕಾದ್ರೆ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ತುಂಬ ಸೂಕ್ತ.
ಇನ್ನು ಈ ಸೋಮವಾರ ಜನಿಸಿದವರಿಗೆ ಕೆಲವೊಂದಷ್ಟು ಪರಿಹಾರಗಳು ಏನು ಅಂತ ನೋಡೋದಾದರೆ, ನಿಮ್ಮ ಚಿತ್ತ ಸ್ಥಿತಿಯನ್ನು ತಪ್ಪಿಸಲು ನೀವು ಧ್ಯಾನವನ್ನು ಮಾಡಬೇಕು. ಅಂದರೆ ನಿಮ್ಮ ಮನಸ್ಸು ಚಂಚಲ ಆಗ್ತಾ ಇರುತ್ತೆ, ಅದನ್ನು ತಪ್ಪಿಸ್ಬೇಕು ಅಂದರೆ ನೀವು ಧ್ಯಾನಕ್ಕೆ ಶರಣಾಗಬೇಕಾಗುತ್ತೆ. ಮತ್ತು ನಕಾರಾತ್ಮಕ ಆಲೋಚನೆಗಳು ಬಂದಾಗಲೆಲ್ಲ ನೀವು ನಿಮ್ಮ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸಲು ಪ್ರಯತ್ನಿಸಬೇಕು ಮತ್ತು ತಕ್ಷಣವೇ ಆ ಆಲೋಚನೆಯಿಂದ ನಿಮ್ಮನ್ನು ಹೊರಬರುವಂತೆ ಮಾಡಬೇಕು. ಹಾಗೆ ಪ್ರತಿದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡುವುದರಿಂದ ನಿಮ್ಮ ಅದೃಷ್ಟವನ್ನು ಬಲಪಡಿಸಿಕೊಳ್ಳಬಹುದು. ಅದರಲ್ಲೂ ವಿಶೇಷವಾಗಿ ಸೋಮವಾರ ಹೋಗಿ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡುವುದು ತುಂಬ ಒಳ್ಳೆಯದು. ಉತ್ತಮ ಆರೋಗ್ಯಕ್ಕಾಗಿ ನೀವು ಬೇಸಿಗೆ ಕಾಲದಲ್ಲಿ ಮಣ್ಣಿನ ಪಾತ್ರೆಯಿಂದ ಸಂಗ್ರಹಿಸಿದ ನೀರನ್ನು ಕುಡಿಯುವುದು ತುಂಬ ಒಳ್ಳೆಯದು. ಈ ಸೋಮವಾರದಂದು ಜನಿಸಿದವರು ಸೋಮವಾರ ಒಂದು ಹೊತ್ತಿನ ಊಟದ ಉಪವಾಸವನ್ನು ಆಚರಿಸುವುದು ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಇದಿಷ್ಟು ಸೋಮವಾರ ಜನಿಸಿದವರ ವ್ಯಕ್ತಿತ್ವ, ಸ್ವಭಾವ, ಆರೋಗ್ಯ, ಶಿಕ್ಷಣ, ವೃತ್ತಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಏಕೆಂದರೆ ಸೋಮವಾರ ಜನಿಸಿದ ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋ ತಲುಪೋದ್ರಿಂದ ಅವರಿಗೆ ಇದರಿಂದ ಉಪಯೋಗ ಆಗಬಹುದು, ಅವರ ಬಗ್ಗೆ ಅವರು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗಬಹುದು. ನಂಬಿಕೆ ಇದ್ದವರು ಖಂಡಿತ ಇದನ್ನು ಫಾಲೋ ಮಾಡ್ತಾರೆ. ನಂಬಿಕೆಯೇ ನಿಜವಾದ ದೈವ. ಸ್ನೇಹಿತರೆ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಈ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.